ಹಲವಾರು ಸಿನಿಮಾಗಳನ್ನು, ಹಲವಾರು ಹಿಟ್ ಸಿನಿಮಾಗಳನ್ನ ಕೊಟ್ಟವರು, ದರ್ಶನ್ ಸರ್ಗೆ ಜೊತೆ ಕೆಲಸ ಮಾಡಿದವರು, ಇವತ್ತು ಈ ಸಿನಿಮಾದಲ್ಲಿ ಜಂಬೂ ಸರ್ಕಸ್ ಸಿನಿಮಾದಲ್ಲೂ ಕೂಡ ನೀವು ಕೆಲಸ ಮಾಡಿದ್ದೀರಾ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಜೀ ವೀಕ್ಷಕರೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಪ್ಲಸ್ ನಮ್ಮ ಸಿನಿಮಾನ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿ ನಾವು ಆಲ್ಮೋಸ್ಟ್ ತುಂಬ ಸಿನಿಮಾ ಮಾಡಿದ್ದೀನಿ, ಒಂದು ನೂರು ಚಿತ್ರವರೆಗೂ ಮಾಡಿದ್ದೀನಿ ಇಲ್ಲಿವರೆಗೂ. ಅದರಲ್ಲಿ ದರ್ಶನ್ ಅವ್ರದ್ದೇ ಒಂದು ಹನ್ನೆರಡು ಹದಿಮೂರು ಸಿನಿಮಾ ಮಾಡಿದ್ದೀನಿ, ಪುನೀತ್ ಸರ್ದು ಒಂದು ಐದು ಸಿನಿಮಾ, ಉಪೇಂದ್ರ ಅವ್ರ ಜೊತೆಯಲ್ಲಿ ಒಂದು ಏಳೆಂಟು ಸಿನಿಮಾ ಮಾಡಿದ್ದೀವಿ. ಸೊ ಆ ಥರ ಎಲ್ಲ ಆರ್ಟಿಸ್ಟ್ ಜೊತೆಲೂ ಕೆಲಸ ಮಾಡಿದ್ದೀನಿ. ಸೊ ಕ್ಯಾಮ್ರಾಮ್ಯಾನ್ಗಳಿಗೆ ಏನಂದರೆ, ಒಂದು ವಿಷಯದಲ್ಲಿ ಯಾವುದೇ ಸಿನಿಮಾ ಇರಲಿ, ಯಾವುದೇ ಸ್ಟಾರ್ ನಟ ಇರಲಿ, ಹೊಸಬ್ರು ಇರಲಿ, ಎಲ್ಲ ಇರಲಿ, ನಮ್ಮ ಕೆಲಸ ನಾವು ತೋರಿಸ್ಕೊಳ್ಳೋದಂದರೆ ಸಿನಿಮಾಗೆ ಏನು ಬೇಕೋ ಅದನ್ನು ಮಾಡಲೇಬೇಕು, ಅದನ್ನು ಮಾಡಿ ಮಾಡಿರ್ತೀವಿ. ಅದರಲ್ಲೂ ಮೇಯ್ನಾಗಿ ಈ ಸಿನಿಮಾ ಜಂಬೋ ಸರ್ಕಸ್ ಒಂದು ನಮ್ಮ ಸುರೇಶ್, ಮಿಲನಾ ಸುರೇಶ್ ಅಂತ ಹೆಸರು ಅವ್ರಿಗೆ. ನಾವೆಲ್ಲ ಆವಾಗ ಪ್ರಕಾಶ್ ಸರ್ ಜೊತೆಯಲ್ಲಿ ಕೆಲಸ ಮಾಡುವಾಗಿಂದ ಪರಿಚಯ ಇರೋರು. ಸೊ ಅವರು ಒಂದು ಸಿನಿಮಾ ಪ್ಲ್ಯಾನ್ ಮಾಡೋಣ ಅಂತೇಳಿ ನಮ್ಮ ಹತ್ರ ಬಂದು ಈ ಥರ ಕೇಳುವಾಗ, ಸರಿ ಎಮ್ ಡಿ ಶ್ರೀಧರ್ ನೀವು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ನನಗೊಂದು ಸಿನಿಮಾ ಮಾಡೋಣ ಅಂದರು. ಸೊ ಆವಾಗ ಶುರು ಆಯಿತು ಈ ಸಿನಿಮಾ. ಅಲ್ಲಿಂದ ಒಂದು ಸಿನಿಮಾ ಮಾಡ್ಕೊಂಡು ಬಂದು, ಯೂಶ್ವಲಿ ನಾವು ಮುಂಚೆ ಅವ್ರು ಬರುವಾಗಲೇ ಹೇಳಿದ್ವಿ, ನೋಡಿ ಸಿನಿಮಾಗೆ ಏನು ಬೇಕೋ ಅದು ಮಾಡಬೇಕು, ಅಷ್ಟಿದ್ದರೆ ಮಾಡೋಣ. ನಾವು ನಮ್ಮನ್ನು ಕರೆದು ನೀವು ಸಿನಿಮಾ ಮಾಡುವಾಗ ನಾಳೆ ದಿವಸ ಏನೋ ಚೀಪಾಗಿ ಮಾಡ್ದಂಗೆ ಇರಬಾರ್ದು ಅಂದರೆ, ಆಮೇಲೆ ಅವರು ರೆಗ್ಯುಲರಾಗಿ ಏನಂದರೆ ಎಲ್ಲ ಪ್ರೊಡ್ಯೂಸರ್ಸ್ ಮಾಡೋ ಥರನೇ ಯಾವುದು ಕಾಂಪ್ರಮೈಸ್ ಆಗಿಲ್ಲ. ಸೊ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಪ್ರವೀಣ್ಗೂ ಆಫ್ಟರ್ ನಾವು ಜಾಲಿ ಡೇಸ್ ಫಸ್ಟ್ ಸಿನಿಮಾ ಅವ್ರು ನಮ್ಮ ಜೊತೇಲಿ ಮಾಡಿದ್ದೆ ನಮ್ಮ ಟೀಮಲ್ಲಿ. ಅದಾದಮೇಲೆ ಈಗ ಒಂದು ಸಿನಿಮಾ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಏನೇನಿದೆ ಈ ನೀವು ಕಂಡಂತೆ ಈ ಸಿನಿಮಾದಲ್ಲಿರೋ ಅಂಶಗಳೇನು ಅಂತ ಹೇಳಿ.
ಅದೇ ಇದು ಪಕ್ಕಾ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿದೆಯಲ್ಲ, ಆ ಥರ ಒಂದು family entertainment movie with comedy, love ಎಲ್ಲ ಸೇರಿರೋ ಒಂದು ಸಿನಿಮಾ.
ಹ್ಮ್.
ಸೊ ಅಂದರೆ ಜನಗಳಿಗೆ ಈಗ ಏನಾಗಿದೆ ಅಂದರೆ, ಸಿನಿಮಾ ಥಿಯೇಟ್ರಿಗೆ ಬರೋದೇ ತುಂಬ ಕಷ್ಟ ಅಂತ ಅಂದ್ಕೊಂಡಿರೋ ಕಾಲದಲ್ಲಿ ಈಗ ಒಂದು ಎರಡು ಮೂರು ಸಿನಿಮಾಗಳು ಹಿಟ್ಟಾಗಿ ಸ್ವಲ್ಪ ಚೆನ್ನಾಗಾಗಿದೆ. ಸೊ ಮೇಯ್ನ್ ಏನಂದರೆ ಜನ ಎಕ್ಸ್ಪೆಕ್ಟ್ ಮಾಡೋದೇ ಒಂದು ಎಂಟರ್ಟೈನ್ಮೆಂಟ್. ಸುಮ್ಮನೆ ನಾವು ಬಂದರೆ ಗೋಲ್ ಇರಬಾರ್ದು, ಏನು ಇರಬಾರ್ದು ಅಂತಾರಲ್ಲ, ಆ ಥರ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಬೇಕಂತ ಬರೋರುಗಳಿಗೆ ಇದು ತುಂಬ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಹೇಳೋ ಥರ ಒಂದು ಸಿನಿಮಾ. ಬಂದರೆ ಒಂದು ಜಾಲಿ ಮಾಡಿಕೊಂಡು ಒಂದು ಫ್ಯಾಮ್ಲಿ ಸಮೇತ ಬಂದು ಒಂದು ಸಿನಿಮಾ ಮಾಡಿ ಹೋದಂತ ಖುಷಿ ಇರುತ್ತೆ.
ಹ್ಮ್.
ಫೀಲು ಅಂದರೆ ಒಂದು ಲವ್ ಸಬ್ಜೆಕ್ಟ್ ಇರ್ಬೋದು, ಒಂದು ಫ್ಯಾಮಿಲಿ ಸಬ್ಜೆಕ್ಟ್ಸ್ ಅನ್ನೋ ಥರ ಎಲ್ಲನೂ ಸೇರಿ. ಯಾಕಂದರೆ ಎಮ್ ಡಿ ಶ್ರೀಧರ್ ಡೈರೆಕ್ಟರ್ ಅಂದ ತಕ್ಷಣವೇ ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ ಇಷ್ಟ ಆಗಿರೋ ಡೈರೆಕ್ಟರ್ ಅವರು. ಸೊ ಅವ್ರು ಮಾಡಿರೋ ಸಿನಿಮಾ ಇದು. ಹಂಗಾಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಇರುತ್ತೆ ಅಂತ ಹೇಳ್ತೀನಿ.
ಸರ್, ದರ್ಶನ್ ಸರ್ ಜೊತೆ ಕೆಲಸ ಹನ್ನೆರಡಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅವ್ರನ್ನ ಅವ್ರು ಈಗ ಅವ್ರ ಜೊತೆ ಕಳೆದಂಥ ಟೈಮ್ ಇರ್ಬೋದು, ಈಗ ಈ ಪರಿಸ್ಥಿತಿ ಎಲ್ಲ ಕಂಡಾಗ ಏನು ಅನ್ಸುತ್ತೆ?
ಖಂಡಿತ ಬೇಜಾರು ಅನಿಸುತ್ತೆ. ಯಾಕಂದರೆ ನನ್ನ ಯಾವಾಗಲೂ ಅವರು ತುಂಬ ಖುಷಿಪಟ್ಟು ಅಣ್ಣ ಅಣ್ಣ ಅಂತ ಕರೀತಾ ಇರೋರು.
ಹ್ಮ್.
ನಾವು ಆ್ಯಕ್ಚುಲಿ ಅವ್ರ ಜೊತೆಲಿ ಭಗವಾನ್ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದಮೇಲೆ ನಾನು ಸ್ವಲ್ಪ ಇಲ್ಲಿ ಬ್ಯುಸಿ ಇದ್ದೆ, ಉಪೇಂದ್ರ ಅವರು ಇವರೆಲ್ಲ ಅನಾಥರು ಮಾಡಿದ್ದೀವಿ. ಅನಾಥರು ಟೈಮಲ್ಲಿ ನನ್ನ ಕಿಂಡಲ್ ಮಾಡಿ ಕೇಳೋರು, ಏನಣ್ಣ ನೀನು ಬರೀ ದೊಡ್ಡ ಸಿನಿಮಾ ಮಾಡ್ತೀಯ, ನಾನು ಮಾಡಲ್ವಾ ಅಂತ. ನಾನು ಅವ್ರನ್ನ ಕಿಂಡಲಾಗಿ ಕೇಳೋದು, ನೀವು ನಮಗೆ ಸಿನಿಮಾ ಕೊಡಲ್ಲ ಸರ್, ನಾವೇನು ಮಾಡೋದು ಅನ್ನೋದು. ಆ ಥರ ಬಾಂಧವ್ಯ ನೆಕ್ಸ್ಟ್ ಇಂದ್ರ ಅಂತ ಮಾಡಿದ್ವಿ. ಆಮೇಲೆ ನವಗ್ರಹ, ಆ ಥರ ಎಲ್ಲ ಕಂಟಿನ್ಯೂಸ್ ಆಗಿ ಒಂದು ಹತ್ತು ಹನ್ನೆರಡು ಸಿನಿಮಾ ಮಾಡ್ತಾಯಿದ್ದೆವು.
ಹ್ಮ್.
ಈಗ ನಮ್ಗೆ ತುಂಬ ಬೇಜಾರು ಅನಿಸೋದು ಅದು ಒಂದೇ. ಆ್ಯಕ್ಚುಲಿ ಏನಂದರೆ ಸಿ ಸಮಯ ಸಂದರ್ಭ ಅಂತ ಹೇಳ್ತೀವಲ್ಲ, ಆ ಥರ ಸಿಚುವೇಶನ್ ಅನ್ನೋದಾಗಿದೆ. ಆದಷ್ಟು ಬೇಗ ಎಲ್ಲನೂ ಬಗೆಹರಿಸ್ಕೊಂಡು ಕಳೆದು ಬಂದೇ ಬರ್ತಾರೆ. ಸೊ ನಾವು ಕಾಯ್ತಾ ಇರ್ತೀವಿ, ಎಲ್ಲರೂ ಜನ ಕಾಯ್ತೀವಿ, ಅವ್ರ ಫ್ಯಾನ್ಸ್ಗಳು ಕಾಯ್ತಾ ಇರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಏನೋ ಅನಿವಾರ್ಯ ಘಟನೆ ಅಂತ ಹೇಳ್ಬೋದು, ಆಗಬಾರ್ದು ಆಗಿದೆ ಅಂತ ಅನ್ಕೋಬೋದು. ಸೊ ನಮಗೆ ತುಂಬ ಬೇಜಾರು, ಯಾಕಂದರೆ ಸಿ ಒಂದು ಹನ್ನೆರಡು ಸಿನಿಮಾ ಆಲ್ಮೋಸ್ಟ್ ಒಂದು ಐದು ಹತ್ತು ವರ್ಷ ಅವ್ರ ಜೊತೇಲಿ ಕಳೆದ ಒಂದು ಹತ್ತು ವರ್ಷ ಮೇಲೇ ಇರುತ್ತೆ. ಆ್ಯಂಡ್ ಮೇಜರ್ ಏನಂದರೆ ನಮಗೆ ಅವರು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ದು, ಅದು ಈಗಲೂ ಮರೆಯಲ್ಲ.
ಹ್ಮ್.
ನಂದು ಒಂದು ಮನೆ ಇಲ್ಲಿ ಚ ಕಮರ್ಷ್ ಪಾಳ್ಯ ಬಸವೇಶ್ವರ ನಗರ ಹತ್ರ ತೊಗೊಂಡಿದ್ದೆ. ಸೊ ಆ ಮನೆ ಈಗಲೂ ನಾನು ಅವ್ರನ್ನ ಹೃದಯಪೂರ್ವಕ ನೆನೆಸ್ಕೋಬೇಕು, ಯಾಕಂದರೆ ಆ ಒಂದು ಸಿನಿಮಾ ನಮ್ಮ ಪ್ರೊಡ್ಯೂಸರಾಗಿ ಅವರು ನಮಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟು ಒಂದು ಐದು ಟೆಕ್ನಿಷಿಯನ್ಸ್ಗಳಿಗೆ ಇರಲಿ ಅಂತ ಮಾಡಿಕೊಟ್ಟಿದ್ದು ಒಂದು ತುಂಬ ದುಃಖಕರ, ಅಂದರೆ ಹೇಳೋಕ್ಕಾಗಲ್ಲ, ಫೀಲ್ ಆಗುತ್ತೆ. ಯಾಕಂದರೆ ಅಷ್ಟು ಬಾಂಧವ್ಯ ಇಟ್ಕೊಂಡು ಬಂದವರು ನಾವೆಲ್ಲ ಈಗ
ಏನ್ ಹೇಳ್ ಹೇಳ್ಬೋದಾ ಸರ್? ಯಾಕಂದ್ರೆ ಇಷ್ಟು ನೆಗೆಟಿವ್ ನಡುವೆ ಯಾವುದೊಂದು ಪಾಸಿಟಿವ್ ಆಗಲಿ, ನೀವು ಆಕ್ಚುಲಿ ಅವ್ರ ಬಗ್ಗೆ ಮಾತಾಡುವಾಗ ಭಾವುಕರಾಗ್ತಾ ಇದ್ದೀರಾ.
ಇಲ್ಲ. ಸಿ ಅದನ್ನೇ ಹೇಳ್ತಾ ಇಲ್ಲ, ಮ ಪ್ರತಿಯೊಬ್ಬರಿಗೆ ಯಾಕೆ ಜೊತೇಲಿದ್ದವ್ರಿಗೆ ಗೊತ್ತು, ಅವರು ಫೀಲಿಂಗ್ಸ್ ಇರ್ಬೋದು, ಏನೇ ಇರಲಿ, ಅವ್ರು ಹೇಗಿದೆ ಅನ್ನೋದನ್ನು ನಮಗೂ ಗೊತ್ತು. ಯಾಕಂದ್ರೆ ಆ ಥರ ಒಂದು ವ್ಯಕ್ತಿ ನಾವು ನೋಡೋಕ್ಕಾಗಲ್ಲ. ಅವನು ಸಿಚುವೇಶನ್ ಬೇಕಾದ್ರೆ ಚೇಂಜ್ ಆಗಿರ್ಬೋದು ಮನುಷ್ಯರುಗಳು, ಬಟ್ ಆ ಥರ ಸಾಧ್ಯ ಇಲ್ಲ ನನಗೆ ಮತ್ತು ಬಟ್ ಹೇಳೋಕ್ಕಾಗಲ್ಲ. ಸಿ ಜನ ಈಗ ಕೋರ್ಟಲ್ಲಿ ಇದೆ ಅದರಲ್ಲಿ ಇದೆ ಅಂದಮೇಲೆ ನಾವು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕಾಗಲ್ಲ. ಖಂಡಿತವಾಗಿ ಅಂದರೆ ಫೀಲ್ ಅಂತೂ ಇದ್ದೇ ಇದೆ, ಆದಷ್ಟು ಬೇಗ ಎಲ್ಲ ಬಗೆಹರಿಯುತ್ತೆ ಖಂಡಿತವಾಗಿ.
ಎಸ್ ಸರ್, ಜಂಬೂ ಸರ್ಕಸ್ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ, ಥಿಯೇಟ್ರಿಗೆ ಕರೆದು ಬಿಡಿ ಸರ್ ಜನನ.
ಖಂಡಿತವಾಗ್ಲೂ ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ನಮಗೆ, ಎಲ್ಲರ ಫ್ಯಾನ್ಸು ಎಲ್ಲ ಸಿನಿಮಾನು ನೋಡ್ರಿ. ಸೊ ಒಟ್ಟಲ್ಲಿ ಸಿನಿಮಾ ಅನ್ನೋದು ಏನಂದರೆ ಜನ ನೀವೆಲ್ಲ ಬಂದರೆ ನಮ್ಮಂಥ ಟೆಕ್ನಿಷಿಯನ್ಸ್ಗಳಿಗೆ ಒಂದು ಸ್ಫೂರ್ತಿ ಸಿಕ್ಕೋ ಥರ ಇರುತ್ತೆ. ಇನ್ನೂ ತುಂಬ ಸಿನಿಮಾಗಳು ನಾವು ಮಾಡ್ತಾ ಇರ್ತೀವಿ, ಎಂಟರ್ಟೈನ್ಮೆಂಟ್ ಇರುತ್ತೆ. ಖಂಡಿತವಾಗಿ ಬನ್ನಿ, ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. Thank you, thank you very much.
Yes sir, thank you so much sir, thank you.